ಒಂದು ಧರ್ಮದ ವಿರುದ್ಧನೋ, ಒಂದು ಲಿಂಗದ ವಿರುದ್ಧನೋ, ಇವುಗಳ ವಿರುದ್ಧ ನೀವು ನಿಮ್ಮದೇ ಆದ ಹಿತಾಸಕ್ತಿಗಳನ್ನು ಕಾಪಾಡಿಕೊಳ್ಳೋಕ್ಕೋಸ್ಕರ ಜನರ ಪರ್ಸೆಪ್ಷನ್ ಅನ್ನ ಬದಲಾಯಿಸೋಕ್ಕೆ ನೀವು ಪ್ರಯತ್ನ ಪಡುವಂತ ಕೇಂದ್ರ ಆಗ್ಬಿಟ್ರೆ ಖಂಡಿತ ಅದು ಮಾಧ್ಯಮ ಅಲ್ವೇ ಅಲ್ಲ, ಅದು ತುತ್ತೂರಿಗಳಾಗ್ತವೆ. ನಿಮ್ಮ ಷಡ್ಯಂತ್ರದ ಒಂದು ಕೈ ಬರಹ ಕೈ ಕೈಪತ್ರ ಆಗುತ್ತೆ. ಯಾರು ರೇಪಿಸ್ಟು, ಯಾರು ಜಾಸ್ತಿ ಭ್ರಷ್ಟಾಚಾರ ಮಾಡ್ತಾನೋ, ಯಾರು ಹೋಗಿ ರಾಜಕಾರಣಿಗಳಿಗೆ ಬಕೆಟ್ ಹಿಡಿತಾನೋ, ಯಾರು ಜಾಸ್ತಿ ಫಂಡ್ ತಗೊಂಡು ಬಂದ, ತಲೆ ಹೊಡೆದಾದ್ರೂ ಫಂಡ್ ತಂದು ಜ ಪತ್ರಿಕೆಗೆ ಹಾಕ್ತಾನೆ, ಅವನು ದೊಡ್ಡ ಎಡಿಟರ್. ಆದರೆ ಒಂದಿತ್ತು, ಏನು ಗೊತ್ತಾ, ಒಳಗಿದ್ದಂಥ ಪತ್ರಕರ್ತರಿಗೆ ಆ ಬದ್ಧತೆ ಇತ್ತು, ಒಂದು ಸಿದ್ಧಾಂತಗಳಿತ್ತು.
ಮೇಡಮ್, ನೀವೊಂದು ಹದಿನೈದು ಇಪ್ಪತ್ತು ವರ್ಷದಿಂದನೂ ಕೂಡ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿದ್ರಿ. ಅವತ್ತಿನ ಪರಿಸ್ಥಿತಿ ನೀವು ಆರಂಭದಲ್ಲಿ ಬಂದಾಗ ಏನಿತ್ತು, ಇವತ್ತೇನಾಗಿದೆ ಅಂತ ಸ್ವಲ್ಪ ಹೇಳ್ಬೋದಾ?
ಹಾಂ, ಖಂಡಿತ ಅದರಲ್ಲಿ ಬದಲಾವಣೆ ತುಂಬ ಇತ್ತು. ನಾವು ಬರುವಾಗಲೇ ಸ್ವಲ್ಪ ಪೊಲ್ಯೂಷನ್ ಆಗ್ತಾ ಇತ್ತು ಆ ಸಂದರ್ಭದಲ್ಲಿ. ಆಮೇಲೆ ಒಂದು ಏನಾಗ್ಬಿಟ್ಟಿದೆ ಅಂದರೆ ನೋಡಿ, ಮೀಡಿಯಾಗಳು ಷಡ್ಯಂತ್ರ ಮಾಡುವಂಥ ಕೇಂದ್ರಗಳಾಗಬಾರ್ದು ಅಂತ ನನ್ನ ನನ್ನ ಒಂದು, ಅದು ಒಂಥರ ಪ್ಯೂರ್ ಆಗಿರಬೇಕು. ಅದರ ಉದ್ದೇಶವೇ ಈ ಸಮಾಜ, ಈ ದೇಶವನ್ನು ಕಟ್ಟುವಂಥ, ಈ ಜನರಿಗೋಸ್ಕರ ದುಡಿಯುವ ತುಡಿಯುವ ಮನಸ್ಸುಗಳು ಸೇರುವಂಥ ಒಂದು ಕೇಂದ್ರ ಅದು. ಅಲ್ಲಿ ಷಡ್ಯಂತ್ರ ರೂಪಿಸುವಂಥ, ಒಂದು ಜಾತಿಯ ವಿರುದ್ಧನೋ, ಒಂದು ಧರ್ಮದ ವಿರುದ್ಧನೋ, ಒಂದು ಲಿಂಗದ ವಿರುದ್ಧನೋ, ಇವುಗಳ ವಿರುದ್ಧ ನೀವು ನಿಮ್ಮದೇ ಆದ ಹಿತಾಸಕ್ತಿಗಳನ್ನು ಕಾಪಾಡಿಕೊಳ್ಳೋಕ್ಕೋಸ್ಕರ ಜನರ ಪರ್ಸೆಪ್ಷನನ್ನು ಬದಲಾಯಿಸೋಕ್ಕೆ ನೀವು ಪ್ರಯತ್ನ ಪಡುವಂಥ ಕೇಂದ್ರ ಆಗಿಬಿಟ್ರೆ ಖಂಡಿತ ಅದು ಮಾಧ್ಯಮ ಅಲ್ವೇ ಅಲ್ಲ, ಅದು ತುತ್ತೂರಿಗಳಾಗ್ತವೆ. ನಿಮ್ಮ ಷಡ್ಯಂತ್ರದ ಒಂದು ಕೈ ಬರಹ ಕೈ ಕೈಪತ್ರ ಆಗುತ್ತೆ. ಹೆಂಗೆ ಕರಪತ್ರದಲ್ಲಿ ನನಗೇನು ಬೇಕು ಅದನ್ನು ಬರೆದು ನಾನು ಕಳಿಸೋದು, ಅದನ್ನು ನೀನು ಓದು, ನೀನು ನಿನ್ನ ಅಭಿಪ್ರಾಯವನ್ನು ರೂಪಿಸ್ಕೋ ಮಾಡ್ಕೋ ಅನ್ನುವಂಥದ್ದು. ಅದೇ ನಿರಂತರವಾಗಿ ಆಗ್ತಾ ಹೋದ್ರೆ ಈಗ ಹೆಂಗೆ ನೀವು ವಾಟ್ಸಪ್ಪಲ್ಲಿ ನೀವು ನೋಡ್ತಿರ್ಬೋದು, ಒಂದು ಗ್ರೂಪ್ ಅಥವಾ ಒಂದು ಅವ್ರಿಗೆ ಬೇಕಾದದ್ದೇ ಮೂಗಿನ ನೇರಕ್ಕೆ ಅವ್ರಿಗೆ ಏನು ಬೇಕು ಅದನ್ನೇ ಬರೆಯೋದು, ಅದೇ ಸತ್ಯ ಅದೇ ಸತ್ಯ ಅದೇ ಸತ್ಯ ಅಂತ ಹೇಳ್ತಾ ಹೋದರೆ ಎಲ್ಲೋ ಒಂದು ಕಡೆ ಆ ವಿಷಯದ ಬಗ್ಗೆ ನನಗೇನು ಗೊತ್ತಿಲ್ಲ. ಈಗ ನನಗೆ ಗಾಂಧಿ ಅಂದರೆ ಯಾರು ಗೊತ್ತೇ ಇಲ್ಲ ಅಂತ ತಿಳ್ಕೊಳ್ಳಿ. ಗಾಂಧಿ ರೇಪಿಸ್ಟ್, ಗಾಂಧಿ ಹೆಣ್ಣು ಬಾಕ, ಗಾಂಧಿ ಹಾಗೆ, ಗಾಂಧಿ ಹೀಗೆ ಅಂತ ಹೇಳ್ತಾ ಹೋದರೆ ನನ್ನ ಮನಸ್ಸೇನಾಗುತ್ತೆ, ನಾನು ಗಾಂಧಿ ಗೊತ್ತೇ ಇಲ್ಲ, ನಾನು ಓದೇ ಇಲ್ಲ, ನಾನು ಮಾಡೇ ಇಲ್ಲ ಅಂತಂದರೆ ನನ್ನ ಅಭಿಪ್ರಾಯಗಳು ರೂಪುಗೊಳ್ತಾ ಹೋಗ್ತವೆ, ಆ ನಿಟ್ಟಿನಲ್ಲಿ ರೂಪುಗೊಳ್ತಾ ಹೋಗುವೆ. ಅದು ಮಾಧ್ಯಮದಲ್ಲಿ ಆಗ್ತಿದ್ದಿದ್ದು. ಈಗ ನಾವು ಆರಂಭದಲ್ಲಿ ಬರುವಾಗ ಮಾಧ್ಯಮ ಒಂಥರ ಪ್ಯೂರಿಟಿಯನ್ನು ಕಾಯ್ಕೊ ಇತ್ತು. ನಾನೇನು ಪ್ಯೂರ್ ಅಂತ ನಾನು ಹೇಳ್ತಿಲ್ಲ, ಅಲ್ಲೂ ಇತ್ತು ಆರಂಭ. ಅದೇನೋ ಮಾಧ್ಯಮ ಕೆಲವು ಹುಟ್ಟುಕೊಂಡಿದ್ದೆ, ಒಂದಿಷ್ಟು ಕರೆಕ್ಟ್ ಟೈಮಿಗೆ ಬಂದಾಗ ಹೊಡಿತೀವಿ ನಾವು, ನಮ್ಮ ನಿಜ ರೂಪ ತೋರಿಸ್ತೀವಿ ಅನ್ನೋದನ್ನ ಅದನ್ನು ನಾವು ಕಂಡುಕೊಂಡಿದ್ವಿ. ಆದರೆ ನಾವು ಬರುವಾಗ ನಮ್ದು ಯಂಗ್ ಬ್ಲಡ್ ಅಲ್ವಾ, ನಮ್ಗೆ ಅದೆಲ್ಲ ಕಾಣ್ತಿರ್ಲಿಲ್ಲ. ನಮಗೇನು, ಓ ನಾವು ಜರ್ನಲಿಸ್ಟ್ಗಳು, ನಾವು ಸಮಾಜವನ್ನು ಸುಧಾರ್ಸೋಕ್ಕೆ ಬಂದವರು, ಅಥವಾ ಸ ಜ ಸಮಾಜವನ್ನು ಒಂದು ಅವ್ರು ಸೇವೆ ಮಾಡೋಕ್ಕೆ ಬಂದವರು, ನಮ್ಮ ಬ್ಲಡ್ ನಮ್ಗೆ ಕಾಣ್ತಿರ್ಲಿಲ್ಲ ಅವೆಲ್ಲ. ಬಟ್ ಹಿಂದ್ಗಡೆ ನಡೀತಿತ್ತು, ನಡೀತಿಲ್ಲ ಅಂತ ನಾನು ಸತ್ಯ ಹೇಳಲ್ಲ. ಅಂಥ ಆತ್ಮವಂಚನೆ ಮಾಡೋಕ್ಕೆ ನನಗೆ ಇಷ್ಟ ಇಲ್ಲ, ನಮ್ಗೆ ಗೊತ್ತಾಗ್ತಿರ್ಲಿಲ್ಲ. ಆದರೆ ಒಂದಿತ್ತು, ಏನು ಗೊತ್ತಾ, ಒಳಗಿದ್ದಂಥ ಪತ್ರಕರ್ತರಿಗೆ ಆ ಬದ್ಧತೆ ಇತ್ತು, ಒಂದು ಸಿದ್ಧಾಂತಗಳಿದ್ವು.
ಒಬ್ಬ ಯಾರಾದರೂ ಭ್ರಷ್ಟಾಚಾರ ಮಾಡಿದ್ರೆ, ಅವನು ಐವತ್ತು ರೂಪಾಯಿ ಭ್ರಷ್ಟಾಚಾರ ಮಾಡಿ ಅವನು ಏನಾದರೂ ಸಿಗ ಅವನಿಗೆ ಅವನನ್ನು ಡಿಸ್ಮಿಸ್ ಮಾಡಿದ್ರು, ಡಿಸ್ಮಿಸ್ಸೇ, ಐವತ್ತು ರೂಪಾಯಿಲಿ ಐದು ರೂಪಾಯಿ ತೊಗೊಂಡ್ರು ಡಿಸ್ಮಿಸ್ಸೇ ಇತ್ತು ಆ ಟೈಮಲ್ಲಿ. ಆವಾಗ ಅವನು ಮತ್ತೆ ಯಾವ ಪತ್ರಿಕೆಗೂ ಕೂಡ ಸೇರುವಾಗಿರಲಿಲ್ಲ, ಯಾವ ಪತ್ರಿಕೆಗೂ. ಅಲ್ಲಿ ಮುಗೀತು ಒಂದು ಅವನದು ಜರ್ನಲಿಸಮ್ನ ಕೆರಿಯರೇ ಮುಗಿದೋಯ್ತು ಮುಗಿದೋಯ್ತು.
ಕೆರಿಯರೇ ಮುಗೀತು.
ಆದರೆ ಈಗ ಎಲ್ಲವರೆಗೂ ಬದಲಾವಣೆ ಆಯ್ತಂದರೆ, ಯಾರು ರೇಪಿಸ್ಟು, ಯಾರು ಜಾಸ್ತಿ ಭ್ರಷ್ಟಾಚಾರ ಮಾಡ್ತಾನೋ, ಯಾರು ಹೋಗಿ ರಾಜಕಾರಣಿಗಳಿಗೆ ಬಕೆಟ್ ಹಿಡಿತಾನೋ, ಯಾರು ಜಾಸ್ತಿ ಫಂಡ್ ತೊಗೊಂಡು ಬಂದ, ತಲೆ ಹೊಡೆದಾದ್ರೂ ತ ಫಂಡ್ ತಂದು ಜ ಪತ್ರಿಕೆಗೆ ಹಾಕ್ತಾನೆ, ಅವನು ದೊಡ್ಡ ಎಡಿಟರ್. ಈಗ ಎಡಿಟರ್ ಆಗಬೇಕು ಅನ್ನೋ ಕ್ವಾಲಿಟಿ ಯಾರಂದರೆ, who is the best salesman will be the editor. ಯಾರಿಗೆ ಸುದ್ದಿಯನ್ನು ಸೇಲ್ ಮಾಡೋಕ್ಕೆ ಕೆಪಾಸಿಟಿ ಇದೆಯೋ, ಯಾರಿಗೆ ಅಡ್ವರ್ಟೈಸ್ಮೆಂಟ್ ತರಕ್ಕೆ ತರಕ್ಕೆ ಕೆಪಾಸಿಟಿ ಇದೆಯೋ ಅವನು ಒಳ್ಳೆಯ ಸ ಸಂಪಾದಕ. ಅವನು ಒಳ್ಳೆ ಸಂಪಾದಕ ಅಲ್ಲ, he is a successful editor.
Madam, ಮತ್ತೊಂದು ಪ್ರಶ್ನೆ, ನೀವು ತನಿಖಾ ಪತ್ರಿಕೋದ್ಯಮಕ್ಕೆ.